ನರ್ಸಿಂಗ್ ಬಾಂಧವರೇ ಹಾಗೂ ನರ್ಸಿಂಗ್ ವಿದ್ಯಾರ್ಥಿಗಳೇ ಹಾಗೂ ನನ್ನ ಚಾನೆಲ್ಸ್ ವೀವರ್ಸ್ ಯಾರ್ಯಾರು ವೀಕ್ಷಕರೇ, ಯಾರ್ಯಾರು ನನ್ನ ಚಾನೆಲ್ ನೋಡ್ತಾ ಇದ್ದೀರಾ, Nursing Views Kannada YouTube channel, ಅವರಿಗೋಸ್ಕರ ಒಂದು ವಿಶೇಷ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ ಸ್ನೇಹಿತರೆ. ಕಾರಣ ನಾಳೆ ಎಲೆಕ್ಷನ್ ಇದೆ ಸ್ನೇಹಿತರೆ. ಎಲೆಕ್ಷನಲ್ಲಿ ಯಾರ್ಯಾರು ವೋಟ್ ಹಾಕಲಿಕ್ಕೆ ಹೋಗ್ತಾ ಇದ್ದೀರಾ ಅವರಿಗೋಸ್ಕರ ಅಭಿನಂದನೆ. ಹಾಗೂ ನಾಳೆ ಎಲೆಕ್ಷನ್ ಡ್ಯೂಟಿಗೆ ಯಾರ್ಯಾರು ಹೋಗ್ತಾ ಇದ್ದೀರಾ ಅವರಿಗೊಂದು ಟಿಪ್ಸ್, ಯಾವ ರೀತಿ ಏನೇನು ಡಾಕ್ಯುಮೆಂಟ್ಸ್ ಆಗಲಿ ಅಥವಾ ಅವರಿಗೆ ಪರ್ಸನಲ್ ಥಿಂಗ್ಸನ್ನು ತೊಗೊಂಡು ಹೋಗಬೇಕು ಎನ್ನುವಂಥದ್ದು, ಇದರ ಬಗ್ಗೆ ನಾನು ಈ ಒಂದು ವಿಡಿಯೋ ಮುಖಾಂತರ ಸವಿಸ್ತಾರವಾಗಿ ನಾನು ಬಿಡಿಸಿ ಬಿಡಿಸಿ ಇದರಲ್ಲಿ ನಾನು ರೆಕಾರ್ಡ್ ಮಾಡಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಕಂಪ್ಲೀಟಾಗಿ ಈ ಒಂದು ವಿಡಿಯೋ ನೋಡಿಕೊಂಡು ನಿಮ್ಮ ಫ್ರೆಂಡ್ಸ್ಗಳ ಜೊತೆಗೆ ಶೇರ್ ಮಾಡಿ ಸ್ನೇಹಿತರೆ. So all the best for tomorrow's election. Vote ಮಾಡಲಿಕ್ಕೆ ಆಮೇಲೆ ಯಾರು ಅಲ್ಲಿ ಜಾಬ್ ಮಾಡ್ತಾ ಇದ್ದಾರೆ ಅವ್ರಿಗೆ ಕೂಡ ಆಲ್ the best. ಬನ್ನಿ ವಿಡಿಯೋ ನೋಡೋಣ.
ಹಾಂ ನಮ್ ನಮಸ್ಕಾರ ನನ್ನ ಸ್ನೇಹಿತರೆ ಹಾಗೂ ನರ್ಸಿಂಗ್ ಬಾಂಧವರೇ, ನಿಮಗೆಲ್ಲರಿಗೂ Nursing Views Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇವತ್ತಿನ ಒಂದು ಸ್ಪೆಷಲ್ ವಿಡಿಯೋ ಇದೆ ಸ್ನೇಹಿತರೆ. ಕಾರಣ ಇದು ಒಂದು ನಾಳೆ ನಮ್ಮ ಕರ್ನಾಟಕ ರಾಜ್ಯದ ಫಸ್ಟ್ ಫೇಸ್ ಅನ್ಬಹುದು. ಕೆಲವೊಂದು ಜಿಲ್ಲೆಗಳು, ದಕ್ಷಿಣ ಕರ್ನಾಟಕದ ಕೆಲವೊಂದು ಜಿಲ್ಲೆಗಳು ವೋಟ್ ಮಾಡಲಿಕ್ಕೆ ಹೋಗ್ತಾ ಇದ್ದಾವೆ. ಅಂತಂದರೆ ನಮ್ಮ ಭಾರತ ರಾಷ್ಟ್ರದ ಜನರಲ್ ಎಲೆಕ್ಷನ್ ಜನರಲ್ ಎಲೆಕ್ಷನ್ ಅಲ್ಲಿ ವೋಟಿಂಗ್ ನಡೀತಾ ಇದೆ. ಸೊ ಎಲ್ರಿಗೂ ನಾನು ರಿಕ್ವೆಸ್ಟ್ ಮಾಡಿಕೊಳ್ಳುವುದೇನೆಂದರೆ, ದಯವಿಟ್ಟು ಹೋಗಿ ವೋಟ್ ಮಾಡಿ ಸ್ನೇಹಿತರೆ. ನಿಮಗೆ ಯಾವ ಅಭ್ಯರ್ಥಿ ಇಷ್ಟ ಇದ್ದಾರೆ, ನಿಮಗೆ ಯಾವ ಪಕ್ಷ ಇಷ್ಟ ಇದೆ, ನಿಮಗೆ ಏನೇನು ಚೇಂಜಸ್ ಬೇಕು, ಏನೆಲ್ಲ ನಿಮ್ಮ ಅಭಿಪ್ರಾಯಗಳಿದ್ದಾವೆ, ಅದರ ಬಗ್ಗೆ ನೀವು ನಾಳೆ ಒಂದು ವೋಟ್ ಮಾಡಿ ಸ್ನೇಹಿತರೆ. ಸೊ ಅದರ ಬಗ್ಗೆ ಏನೇನು ವೋಟ್ ಮಾಡಲಿಕ್ಕೆ ಹೋಗಬೇಕಾದ್ರೆ ನಮಗೆ ಏನೇನು ಐ ಡಿಗಳು ವ್ಯಾಲಿಡ್ ಇದ್ದಾವೆ ಹಾಗೂ ಯಾರು ನಮ್ಮ ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರರು ಎಲೆಕ್ಷನ್ ಡ್ಯೂಟಿಯನ್ನು ಎಲೆಕ್ಷನ್ ಡ್ಯೂಟಿಗೆ ಹೋಗ್ತಾ ಇದ್ದಾರೆ ಅಂಥವರಿಗೂ ಕೆಲವೊಂದು ಕಿವಿ ಮಾತುಗಳನ್ನು ಹೇಳಲಿಕ್ಕೆ ಬಯಸುತ್ತೇನೆ. ಫಸ್ಟ್ ನಾವು ನೋಡೋಣ ಯಾರು ವೋಟ್ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ, ಯಾರು ಹದಿನೆಂಟು ವರ್ಷ ಮುಗ್ದುಕೊಂಡು ಇದ್ದಾರೆ ಅವರಿಗೋಸ್ಕರ ಯಾವ್ಯಾವ ಡಾಕ್ಯುಮೆಂಟ್ಸ್ ಬೇಕು, ಯಾವ ರೀತಿ ನಾವು ಇದು ಮಾಡಬೇಕು, ಅದರ ಬಗ್ಗೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದಲ್ಲಿ ಇರುವಂತಹ ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ನಾನು ಇಲ್ಲಿ ಕ್ರೋಢೀಕರಣ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. First, what identification should I bring to vote? ಯಾವ ಯಾವ ಐಡೆಂಟಿಫಿಕೇಷನ್ ಪ್ರೂಫ್ಗಳನ್ನು ನಾವು ತಗೊಂಡು ಹೋದರೆ ನಾವು ವೋಟ್ ಮಾಡಬಹುದು. Voters can carry any of the below mentioned recognized I D cards for polling. ಅಂತಂದರೆ ಕೆಳಗೆ ಮೆನ್ಷನ್ ಮಾಡಿರುವಂಥ I D ಕಾರ್ಡ್ಗಳನ್ನು polling ಸ್ಟೇಷನ್ಗೆ ತೊಗೊಂಡು ಹೋಗ್ಬೋದು. Photo voter slip shall not be accepted as a stand alone identification document for voting. ಅಂದರೆ ಫೋ Photo Voter Slip ಅಂತಿರುತ್ತೆ ಸ್ನೇಹಿತರೆ, ನಿಮ್ಮ ಹೆಸರು, ಆಮೇಲೆ ಎಲ್ಲೆಲ್ಲಿ ನಿಮಗೆ ವೋಟ್ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ ಎನ್ನುವುದನ್ನು ಇರುತ್ತೆ. ಬಟ್ ಅದು ಒಂದು ವ್ಯಾಲಿಡ್ ಡಾಕ್ಯುಮೆಂಟ್ ಆಗಲ್ಲ ಅಂತ ಹೇಳ್ತಾ ಇದೆ ಸ್ನೇಹಿತರೆ. ಹಾಗಾದರೆ ಯಾವ್ಯಾವ ವ್ಯಾಲಿಡ್ ಡಾಕ್ಯುಮೆಂಟನ್ನು ನಾವು ತೊಗೊಂಡು ಹೋಗಬೇಕು, ಅದರಿಂದ ನಾವು ವೋಟ್ ಮಾಡಬಹುದು ಅಂತಂದರೆ E P I C voter I D card, election ಕಮಿಷನಿಂದ ಕೊಟ್ಟಿರುವಂಥ ಒಂದು E P I C voter card ಇರುತ್ತೆ ಸ್ನೇಹಿತರೆ, ಅದು ಒಂದು ವ್ಯಾಲಿಡ್ ಡಾಕ್ಯುಮೆಂಟ್ ಇದೆ. ಅದಲ್ಲದೆ Passport, ನಿಮ್ಮ ಹತ್ರ Passport ಇದೆ ಅಂತಂದರೆ ನಾವು ವಿದೇಶಕ್ಕೆ ಪ್ರಯಾಣ ಬೆಳೆಸಲಿಕ್ಕೆ ಯಾರಾದರೂ ಪಾಸ್ಪೋರ್ಟನ್ನು ಹೊಂದಿದ್ದಾರೆ ಅಂತಂದರೆ ಅಂತಹ ಒಂದು Passport ಕೂಡ ತೊಗೊಂಡು ಹೋಗಿ ನಾವು ವೋಟ್ ಮಾಡಬಹುದು. ಅಥವಾ ಎಲೆಕ್ಷನ್ I D card ಇರುತ್ತೆ ಸ್ನೇಹಿತರೆ. ಇದಲ್ಲದೆ ಮೂರನೇದಾಗಿ Driving License, ನಿಮಗೆ ಟೂ ವೀಲರ್ ಅಥವಾ ಫೋರ್ ವೀಲರ್ Driving License ಇದ್ದರೆ ವ್ಯಾಲಿಡ್ ಡಾಕ್ಯುಮೆಂಟ್ ಆಗುತ್ತೆ ಸ್ನೇಹಿತರೆ. ಅದಲ್ಲದೆ service identity card with photograph issued to employees by central or state government, public sector units on P S Us, public limited ಕಂಪ್ನೀಸ್ಗಳು, P L ಸಿಸ್ ಅಂತಂದರೆ C service identity card. Suppose ನಾನು ಒಂದು ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂತಂದರೆ ನನಗೆ ಕೊಟ್ಟಿರುವಂತಹ ಒಂದು I D card ಇದೆ ಸ್ನೇಹಿತರೆ, ಸರ್ಕಾರದಿಂದ ಕೊಟ್ಟಿರುವಂಥ ಒಂದು I D card. ಆ I D card ಮುಖಾಂತರ ಕೂಡ ನಾನು ವೋಟ್ ಮಾಡಬಹುದು. ಅಂದರೆ ಫಸ್ಟ್ ಬಂದು ಎಲೆಕ್ಷನ್ I D, second ಬಂದು Passport, ಸೆಕೆಂಡ್ ಬಂದು ಥರ್ಡ್ ಬಂದು Driving License ಅಥವಾ ಯಾವುದೇ ರೀತಿಯ ಸರ್ವಿಸ್ ಕಾರ್ಡ್. Central ಗೌರ್ಮೆಂಟ್ ಆಗಲಿ ಅಥವಾ ಸ್ಟೇಟ್ ಗೌರ್ಮೆಂಟಲ್ಲಿ ನೀವು ಸರ್ಕಾರಿ ನೌಕರಿಯನ್ನು ಮಾಡ್ತಾ ಇದ್ದರೆ ಅವರು ಇಶ್ಯೂ ಮಾಡಿರುವಂಥ ಒಂದು ಐಡೆಂಟಿ ಕಾರ್ಡಿಂದನೂ ಕೂಡ ನೀವು ವೋಟ್ ಮಾಡಲಿಕ್ಕೆ ಎಲಿಜಿಬಲ್ ಆಗ್ತೀರಾ. ಅದಲ್ಲದೆ ಬಿ ಎಚ್ ಇ ಎಲ್ ಆಗಲಿ ಅಥವಾ ಎಸ್ ಎ ಐ ಎಲ್ ಆಗಲಿ, ಗೇಲು, ಜಿ ಎ ಐ ಎಲ್ ಅಥವಾ ಯಾವುದೇ ರೀತಿಯ public sector units, public limited companies ಆಗಲಿ, ಅಲ್ಲಿರುವಂಥ ಒಂದು ವ್ಯಾಲಿಡ್ ಡಾಕ್ಯುಮೆಂಟ್ ಕೂಡ ನೀವು ಯುಟಿಲೈಸ್ ಮಾಡಿ ವೋಟ್ ಮಾಡಬಹುದು ಸ್ನೇಹಿತರೆ.
ಅದಲ್ಲದೆ Passbook with photograph issued by bank ಅಥವಾ Post Office. ಅಂದರೆ ನಿಮ್ಮ ಹತ್ರ ಬ್ಯಾಂಕ್ ಪಾಸ್ಬುಕ್ ಇದೆ, ನಿಮಗೆ ಪೋ ಇದು ನಮ್ಮ ಪೋಸ್ಟ್ ಆಫೀಸಿಂದ ಇಶ್ಯೂ ಆಗಿದೆ ಅಥವಾ ಯಾವುದೇ ಒಂದು ನ್ಯಾಷನಲೈಸ್ಡ್ ಬ್ಯಾಂಕ್ ಆಗಲಿ ಅಥವಾ ಯಾವುದೇ ಒಂದು ಕೋಆಪ್ರೇಟಿವ್ ಬ್ಯಾಂಕ್ ಆಗಲಿ, ಅದರಿಂದ ನಿಮಗೆ ಒಂದು ಪಾಸ್ಬುಕ್ ಇಶ್ಯೂ ಆಗಿದೆ ಅಂತಂದರೆ ಅದು ಕೂಡ ನಿಮಗೆ ಒಂದು ವ್ಯಾಲಿಡ್ ಡಾಕ್ಯುಮೆಂಟ್ ಆಗುತ್ತೆ ಸ್ನೇಹಿತರೆ. ಅದರಿಂದನೂ ಕೂಡ ನೀವು vote ಮಾಡಬಹುದು. ಆಮೇಲೆ PAN Card. PAN Card ಬಹುಶಃ ಆಲ್ಮೋಸ್ಟ್ ಎಲ್ಲರ ಹತ್ರ ಇದೆ. ಯಾರು ಜಾಬ್ ಮಾಡ್ತಾ ಇದ್ದಾರೆ ಅಥವಾ ಯಾರು ಸ್ಟೂಡೆಂಟ್ ಇದ್ದಾರೆ, ಹದಿನೆಂಟು ವರ್ಷ ಮೇಲ್ಪಟ್ಟವರಿದ್ದಾರೆ, ಅಂಥವ್ರ ಹತ್ರ PAN Card ಅಂತೂ ಇದೇ ಇದೆ. ಇಷ್ಟೆಲ್ಲ ಡಾಕ್ಯುಮೆಂಟ್ ಅಲ್ಲದೆ ಪ್ಯಾನ್ ಕಾರ್ಡಿಂದನೂ ನೀವು vote ಮಾಡ್ಬೋದು. ಅಥವಾ Smart Card issued by R G I under N P R, smart ಕಾರ್ಡಿಂದನೂ ನೀವು ಇದು ಒಂದು vote ಮಾಡಬಹುದು. National population N P R ಬಗ್ಗೆ ಹೇಳ್ತಾ ಇದ್ದಾರೆ. M MNREGA MNREGA job card, Mahatma Gandhi National Rural Employment Guarantee Scheme ಏನಿದೆ MNREGA, ಅದರಲ್ಲಿರುವಂಥ ಯಾವುದೇ ಒಂದು ಇದು ಕಾರ್ಡ್ ಇದ್ದರೂ ಸಹ ನೀವು vote ಮಾಡ್ಬೋದು. Insurance smart card issued under scheme of Ministry of Labour, Pension document with photograph. ಅಂದರೆ Health Insurance Smart Card ಇತ್ತೀಚೆಗೆ ಕೊಡ್ತಾ ಇದ್ದಾರೆ. Issued under the scheme of Ministry of ಲೇಬರಿಂದ health card issue ಮಾಡ್ತಾ ಇದ್ದಾರೆ. ಅದರಿಂದ ಕೂಡ ನೀವು vote ಮಾಡಬಹುದು ಸ್ನೇಹಿತರೆ. ಪೆನ್ಷನ್ ಡಾಕ್ಯುಮೆಂಟ್ಸ್ ಪೆನ್ಷನ್ ಡಾಕ್ಯುಮೆಂಟ್ಸ್ ಅಂದರೆ ನೀವು ಪೆನ್ಷನ್ ಇದ್ದರೆ ಸರ್ಕಾರಿ ನೌಕರಿ, Central ಗೌರ್ಮೆಂಟ್ ಆಗಲಿ ಅಥವಾ ಸ್ಟೇಟ್ ಗೌರ್ಮೆಂಟ್ ಆಗಲಿ, ಯಾವುದೇ ಗೌರ್ಮೆಂಟಲ್ಲಿ ನೀವು ಕೆಲಸ ಮಾಡಿ ಪೆನ್ಷನ್ ತೊಗೊಂಡು ಪೆನ್ಷನ್ ಮಂತ್ಲಿ ಪಡೆಯುತ್ತೀರಾ, ಹಾಗಾದರೆ ಆ ಪೆನ್ಷನ್ ಡಾಕ್ಯುಮೆಂಟ್ ಕೂಡ ನಿಮಗೆ ಒಂದು ವ್ಯಾಲಿಡ್ ಪ್ರೂಫ್ ಆಗುತ್ತೆ ಸ್ನೇಹಿತರೆ. ಅದರಿಂದನೂ ಕೂಡ ನೀವು vote ಮಾಡಲಿಕ್ಕೆ ಎಲಿಜಿಬಲ್ ಆಗ್ತೀರಾ ಸ್ನೇಹಿತರೆ. Official identity card issued to M Ps, M L As, M L Cs. ಅಂದರೆ ಯಾರು ಎಂ ಪಿ ಇದ್ದಾರೆ, ಎಮ್ ಎಲ್ ಎ ಇದ್ದಾರೆ ಅಥವಾ ಎಮ್ ಎಲ್ ಸಿಸ್ ಇದ್ದಾರೆ, ಅವರಿಗೆ ಆಫಿಷಿಯಲ್ ಆಗಿ ಒಂದು I D card issue ಮಾಡ್ತಾರೆ. ಅದರಿಂದ ಕೂಡ ನೀವು vote ಮಾಡಬಹುದು. ಅಂತಂದರೆ ನೀವು ಎಮ್ ಎಲ್ ಎ ಅಥವಾ ಎಂ ಪಿ ಆಗಿ ಕೆಲಸ ಮಾಡ್ತಾ ಇದ್ದೀರಾ ಅಂತಂದರೆ, ಅಂದರೆ ನೀವು ಹಳೆ ಒಂದು M L A M P ಆಗಿ ನೀವು ಇದು ಮಾಡಿದ್ದೀರಾ, ಇವಾಗ vote ಮಾಡಲಿಕ್ಕೆ ಹೋಗ್ತೀನಿ ಅಂತಂದರೆ ಆ ಕಾರ್ಡ್ ಇದ್ದರೂ ಸಹ ನೀವು ಎಲಿಜಿಬಲ್ ಆಗ್ತೀರಾ. ಕೊನೆಯದಾಗಿ ಕಡೆಯ ಪಕ್ಷ ಆಧಾರ್ ಕಾರ್ಡ್. ಎಲ್ಲರಿಗೂ ತಿಳಿದಿರೋ ಹಾಗೆ ಆಧಾರ್ ಕಾರ್ಡ್ ಆಲ್ಮೋಸ್ಟ್ ಎಲ್ರು ನೈಂಟಿ ನೈನ್ ಪರ್ಸೆಂಟ್ ಜನರ ಹತ್ರ ಇದೆ ಸ್ನೇಹಿತರೆ. ಕೆಲವೊಬ್ರಿಗೆ ಬಿಟ್ಟು ಅಲಮಾ ಅಲೆಮಾರಿಗಳು, ಆದರೆ ಕೆಲವರು ಅವರು ಕೂಡ ಮಾಡ್ಕೊಂಡಿದ್ದಾರೆ. ಆ ಒಂದು ಆಧಾರ್ ಕಾರ್ಡದಿಂದ ಕೂಡ ನಾವು ಎಲೆಕ್ಷನ್ಲಿ ಭಾಗಿಯಾಗಬಹುದು ಸ್ನೇಹಿತರೆ. ಇಷ್ಟೆಲ್ಲ ಡೀಟೇಲ್ ಆಗಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಯಾರು ಎಲಿಜಿಬಲ್ ಇದ್ದೀರಿ ದಯವಿಟ್ಟು ಹೋಗಿ vote ಮಾಡಿ ಸ್ನೇಹಿತರೆ. ಇದು ನಮ್ಮ ಹಕ್ಕು. ಪ್ರಜಾಪ್ರಭುತ್ವದ ಒಂದು ವ್ಯವಸ್ಥೆಯಲ್ಲಿ ನಾವು ನಮ್ಮ ವೋಟನ್ನು ಹಾಕಿ ನಮ್ಮ ಪ್ರಜಾಪ್ರಭುತ್ವದ ಹಕ್ಕನ್ನು, ಪ್ರಜೆಯ ಹಕ್ಕನ್ನು ಚಲಾಯಿಸುವಂತಹ ಸಮಯ ಇದು ಸ್ನೇಹಿತರೆ. ಜನರಲ್ ಎಲೆಕ್ಷನ್ ಇದೆ ನಾಳೆ. ಕರ್ನಾಟಕದ ದಕ್ಷಿಣ ಭಾಗದ ಸುಮಾರು ಜಿಲ್ಲೆಗಳು ವೋಟಿಂಗೋಸ್ಕರ ಹೋಗ್ತಾ ಇದ್ದಾರೆ, ಅಂದರೆ ಎಲೆಕ್ಷನ್ಗೋಸ್ಕರ ಹೋಗ್ತಾ ಇದ್ದಾರೆ. ಮಾರ್ನಿಂಗ್ ಸ್ಟಾರ್ಟ್ ಆಗುತ್ತೆ, ಈವ್ನಿಂಗ್ವರೆಗೂ ಕಂಟಿನ್ಯೂ ಇರುತ್ತೆ ಸ್ನೇಹಿತರೆ. ದಯವಿಟ್ಟು vote ಮಾಡಲಿಕ್ಕೆ ಹೋಗಿ, vote ಮಾಡಿ ಸ್ನೇಹಿತರೆ. ಅದಲ್ಲದೆ ಯಾರ್ಯಾರು ನಮ್ಮ ನಮ್ಮ ಸಿಬ್ಬಂದಿ ವರ್ಗದವರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರು, ಯಾರ್ಯಾರು ಸರ್ಕಾರ ಸರ್ಕಾರದ ಹಂತದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವರು Central ಗೌರ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅಥವಾ ಹೆಲ್ತ್ ಯಾವುದೇ ಒಂದು ಡಿಪಾರ್ಟ್ಮೆಂಟ್, ಸುಮಾರು ಮೂವತ್ತು ಮೂವತ್ತೆರಡು ಡಿಪಾರ್ಟ್ಮೆಂಟ್ಗಳಿದ್ದಾವೆ, ಅದರಲ್ಲಿ ಯಾರಾದರೂ election duty ಮಾಡ್ತಾ ಇದ್ದಾರೆ ಅಂತಂದರೆ ಅವರಿಗೆ ಒಂದು ಕಿವಿ ಮಾತಿದೆ ಸ್ನೇಹಿತರೆ. ಆ ಕಿವಿ ಮಾತು ಸವಿಸ್ತಾರವಾಗಿ ಕೆಲವೊಂದು ಗ್ರೂಪ್ಗಳಲ್ಲಿ ಬಂದಿದೆ, ಸೋಷಿಯಲ್ ಮೀಡ್ಯಾದಲ್ಲಿ ಚಲಾವಣೆ ಆಗ್ತಾ ಇದೆ. ಅದನ್ನು ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೀನಿ ಸ್ನೇಹಿತರೆ, ದಯವಿಟ್ಟು ಗಮನಿಸಿ. ಯಾರು ಸರ್ಕಾರಿ ನೌಕರರಿದ್ದಾರೆ ಅವರು ನಾಳೆ ಡ್ಯೂಟಿಗೆ ಹೋಗಬೇಕಾದರೆ ಅವರು ಪಾಲಿಸುವಂಥ ಕೆಲವೊಂದು ಕ್ರಮಗಳು ಏನು, ಇದರ ಬಗ್ಗೆ ಇಲ್ಲಿ ನಾವು ಚರ್ಚೆ ಮಾಡೋಣ ಸ್ನೇಹಿತರೆ. ಚುನಾವಣಾ ಕರ್ತವ್ಯಕ್ಕೆ ತೆರಳುತ್ತಿರುವ ಸ್ನೇಹಿತರೆ, ದಯವಿಟ್ಟು ಗಮನಿಸಿ. ಚುನಾವಣಾ ಕರ್ತವ್ಯಕ್ಕೆ ತೆರಳುತ್ತಿರುವ ನಿಮಗೊಂದಿಷ್ಟು ಟಿಪ್ಸ್, ಅಂದರೆ ಸ್ಮಾರ್ಟಾಗಿ ಬರೆದಿದ್ದಾರೆ, ಟಿಪ್ಸ್ ಕೊಡ್ತಾ ಇದ್ದಾರೆ. ನೀವುಗಳು ಮರೆಯದೆ ಈ ಕೆಳಕಂಡ ವಸ್ತುಗಳನ್ನು ನಿಮ್ಮ ಲಗೇಜ್ ಬ್ಯಾಗ್ನಲ್ಲಿ ಪ್ಯಾಕ್ ಮಾಡಿಕೊಂಡು ಹೋಗಿ. ಏನೇನು ಅಂತಂದರೆ, ಒಂದು ಜೊತೆ ಬಟ್ಟೆ, ಅಂದರೆ ಒಂದು ಜೊತೆ ಬಟ್ಟೆ ಇರಬೇಕು. Cotton is better. ಅಂದರೆ ತುಂಬ ಈ ಒಂದು ಸಮ್ಮರ್ ಸೀಸನ್ ಇದೆ, ಬೇಸಿಗೆ ಕಾಲದಲ್ಲಿ ತುಂಬಾ ಸೆಕೆಗೆ ಆಗ್ತಾ ಇದೆ. ನೀವು ಎಲ್ಲಿ ಪೋಸ್ಟ್ ಆಗ್ತೀರಿ, ಅಲ್ಲಿರುವಂಥ ಫೆಸಿಲಿಟೀಸ್ ಏನೂ ಗೊತ್ತಿಲ್ಲ. ಆದ ಕಾರಣ ಏನು ಅಂತಂದರೆ ಒಂದು ಜೊತೆ ಬಟ್ಟೆ ನಿಮ್ಮ ಹತ್ರ ಇರಬೇಕು, ಒಂದು ಟಾವೆಲ್ ಇರಬೇಕು. ಬಹುಶಃ ಆಲ್ಮೋಸ್ಟ್ ಯಾರು ಸೀನಿಯರ್ಸ್ ಇದ್ದಾರೆ, ಸರ್ಕಾರಿ ನೌಕರಿ ಪಡೆದುಕೊಂಡು ಅದರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ಆಲ್ಮೋಸ್ಟ್ ಈ ಒಂದು ಟಿಪ್ಸ್ಗಳಿಗೆ ಗೊತ್ತಿದ್ದಾವೆ. ಆದರೂ ಸಹ ಒಂದು ಸಲ ಇದು ನೋಡಿದರೆ ಒಳ್ಳೆಯದು ಸ್ನೇಹಿತರೆ. ಒಂದು ಜೊತೆ ಬಟ್ಟೆ, ಕಾಟನ್ is better, ಒಂದು ಟಾವೆಲ್ಲು, ಆಮೇಲೆ ಕರ್ಚೀಫು, ಆಮೇಲೆ ಟೂತ್ ಬ್ರಷ್ಷು, ಆಮೇಲೆ ಟೂತ್ ಪೇಸ್ಟು, ಆಮೇಲೆ ಫೇಸ್ ಕ್ರೀಮ್. ನೀವು ಬಳಸ್ತಾ ಇದ್ದರೆ ಫೇಸ್ ಕ್ರೀಮ್ ಅಥವಾ ಪೌಡ್ರ್ ಕೂಡ ಓಕೆ. ಆಮೇಲೆ ಶ್ಯಾಂಪು, ಸೋಪು, ಆಮೇಲೆ ಕೋಂಬು, ಆಮೇಲೆ ಪೌಡರ್ ಬರೆದಿದ್ದಾರೆ ಅವರು. ಹತ್ತನೇದಾಗಿ ಪೌಡ್ರ್ ಬರೆದಿದ್ದಾರೆ. ಅಂದರೆ ಜಸ್ಟ್ ಒಂದು ಟಿಪ್ಪು, ನಿಮಗಂತೂ ಇದೆಲ್ಲ ಗೊತ್ತಿದೆ. ನೀವು ಎಲ್ಲಾದರೂ ನೀವು ಪ್ರಾ ಪ್ರಯಾಣ ಬೆಳೆಸಿ ಯಾವುದಾದ್ರೂ ಬ್ಯಾಂಗ್ಳೂರು ಹೋಗಬೇಕು, ಹೈದ್ರಾಬಾದ್ ಹೋಗಬೇಕು, ಬಾಂಬೆ ಹೋಗಬೇಕು, ಅಥವಾ ಯಾವುದೇ ಬೇರೆ ಪ್ರದೇಶಗಳಿಗೆ ನೀವು ತೆರಳಬೇಕಾದರೆ ಆಲ್ಮೋಸ್ಟ್ ಎಲ್ಲರೂ ಒಂದು ಪ್ರಿಪ್ರೇಷನ್ ಮಾಡ್ಕೊಂಡು ಹೋಗ್ತಾರೆ. ಆದರೂ ಸಹ ಈ ಒಂದು ಎಲೆಕ್ಷನ್ ಟೈಮ್ ಇದೆ ಸ್ನೇಹಿತರೆ, ನೀವೊಂದು ಸಿಬ್ಬಂದಿಯಾಗಿ ಅಲ್ಲಿ ಹೋಗಿ ಕೆಲಸ ಮಾಡ್ತೀರಾ, ನಿಮಗೆ ಒಂದು ಒತ್ತಡ ಇರುತ್ತೆ, ಏನೆಲ್ಲ ಬಿಟ್ಟು ಹೋಗ್ತೀರಾ. ಆದ ಕಾರಣ ಏನೈತಿ ಅಂತಂದರೆ ನಿಮಗೆ ಏನೇನು ಸವಲತ್ತುಗಳಿದ್ದಾವೆ ಅದನ್ನು ನೀವು ತೊಗೊಂಡು ಹೋದರೆ ಒಳ್ಳೆಯದು ಅನ್ನಂಥ ಆ ಮಾತಿನಿಂದ ಒಂದು ಈ ಒಂದು ನೋಟ್ ಮಾಡಿಕೊಂಡಿದ್ರೆ ಒಳ್ಳೆಯದು ಸ್ನೇಹಿತರೆ. ಹನ್ನೊಂದಾಗಿ ಬೆಲ್ಟು, ಬೆಂಕಿ ಪಟ್ಟಣ, ಗುಡ್ ನೈಟ್ ಕಾಯಿಲ್ ಒಂದು ರೌಂಡು, ಎಷ್ಟು ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ ನೋಡಿ. ಗುಡ್ ನೈಟ್ ಕಾಯಿಲ್ ಕೂಡ ತೊಗೊಂಡು ಹೋಗಿ ಒಂದು ರೌಂಡು, ಅಂದರೆ ಕಂಪ್ಲೀಟಾಗಿ ಒಂದು ರೌಂಡು ತೊಗೊಂಡು ಹೋಗಿ. ಚಾಕ್ಲೇಟ್ ನಾ ನಾಲ್ಕರಿಂದ ಎಂಟು ಚಾಕ್ಲೇಟ್ ತೊಗೊಂಡು ಹೋಗಿ ಅಂತ ಇದ್ದಾರೆ. ಕಾರಣ ಹಸುವಾಗಬಹುದು, ಆ ಟೈಮಲ್ಲಿ ನಿಮಗೆ ಅಲ್ಲಿ ಆಹಾರದ ವ್ಯವಸ್ಥೆ ಇರಬಹುದು, ಸಮಯ ಲೇಟಾಗಿ ನಿಮಗೆ ಹಸುವಾದರೆ ಕಷ್ಟ. ಕೆಲವೊಬ್ಬರು ಮಧುಮೇಹದಿಂದ ಬಳಲುತ್ತಿದ್ದಾರೆ ಸ್ನೇಹಿತರೆ, ಅಂದರೆ ಡಯಾಬಿಟೀಸ್ ಇದ್ದಾರೆ, ಹೈಪರ್ಟೆನ್ಸಿವ್ ಇದ್ದಾರೆ, ಅಂಥವರಿಗೆ ಒಂದೆರಡು ಚಾಕ್ಲೇಟ್ ಕೂಡ ಇಟ್ಕೊಳ್ಳಿ ಅಂತ ಇದ್ದಾರೆ ಸ್ನೇಹಿತರೆ. ಆಮೇಲೆ ಪ್ಲಾಸ್ಟಿಕ್ ಕವರ್ ಒಂದರಿಂದ ಎರಡು ಒಂದು ಪ್ಲಾಸ್ಟಿಕ್ ಕವರ್ ಇರಲಿ, ಏನೇ ಕಾರಣಾಂತರದಿಂದ ನೀವು ಯೂಸ್ ಮಾಡ್ಬೋದು. ನೀರಿನ ಬಾಟಲು, ಆಮೇಲೆ ಎಲೆಕ್ಷನ್ ಆರ್ಡರ್, ನಿಮಗೆ ಸರ್ ಸರ್ಕಾರದ ವತಿಯಿಂದ ಕೊಟ್ಟಿರುವಂಥ ಒಂದು ಎಲೆಕ್ಷನ್ ಆರ್ಡರ್ ಕೂಡ ಇದ್ದರೆ ಒಳ್ಳೆಯದು. ಫೋಟೋ ಎರಡರಿಂದ ಈ ಫೋಟೋ ಎರಡು ಫಾರ್ I D card, ಅಲ್ಲಿ ಒಂದು ಟೆಂಪ್ರರಿ ತಾತ್ಕಾಲಿಕವಾಗಿ ಒಂದು I D card card ಕೊಡ್ತಾರೆ ಸ್ನೇಹಿತರೆ. ಫೋಟೋ ನಿಮ್ಮ ಪರ್ಸಲ್ಲಿ ಇಟ್ಕೊಂಡಿದ್ರೆ ಅಲ್ಲಿ ನಾವು ಅಟ್ಯಾಚ್ ಮಾಡ್ಬೋದು. ಬಿಸ್ಕೆಟ್ಸು, ಟಾರ್ಚು, ಆಮೇಲೆ ನಿಮಗೆ ಬೇಕಾದ ಟ್ಯಾಬ್ಲೆಟ್ಸು, ಏನೇ ಬಿ ಪಿ ಇದೆ, ಶುಗರ್ ಇದೆ, ಥೈರಾಯ್ಡ್ ಇದೆ, ಮತ್ತೊಂದಿದೆ ಮತ್ತೊಂದಿದೆ, ಕಾರ್ಡಿಯಾಕ್ ಪ್ರಾಬ್ಲಮ್ಸ್ ಇದ್ದಾವೆ ಅಥವಾ ಗ್ಯಾಸಸ್ ಆಗ್ತಾಯಿದೆ ಅಂತಂದರೆ ಕೂಡ ನಿಮ್ಮ ಹತ್ರ ನಿಮ್ಮ ನಿಮಗೆ ಬೇಕಾಗುವಂಥ ಒಂದು ಎರಡರಿಂದ ಮೂರು ದಿವಸ ಬೇಕಾಗುವಂಥ ಟ್ಯಾಬ್ಲೆಟ್ಸ್ ಕೂಡ ನಿಮ್ಮ ಒಂದು ಪಾ ಚೀಲದಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು ಸ್ನೇಹಿತರೆ. ಆಮೇಲೆ ಕಟ್ ಶೀಟ್, ಪೆನ್, ಎರಡು ಪೆನ್ ಇರಬೇಕು, ಬ್ಲ್ಯಾಂಕೆಟ್, ಬೆಡ್ಶೀಟ್, ಹೊದಿಕೆ, ಆಮೇಲೆ dry fruits, dry fruits, small waste cloth, dry fruits dry fruits ಅಂತಂದರೆ ನಿಮಗೆ ಒಂದು ಅಲ್ಪ ಉಪಹಾರ, ನಿಮಗೆ ಇನ್ನೂ ಊಟ ಬಂದಿಲ್ಲ, ನಿಮಗೆ ಡಯಾಬಿಟಿಸ್ ಇದೆ, ನಿಮಗೆ ಏನೋ ಒಂಥರ ಆಗ್ತಾಯಿದೆ, ಚಾಕ್ಲೇಟ್ ಇದೆ ನಾನು ತಿಂದಿದ್ದೀನಿ ಆದರೂ ಸಹ ಹಸಿವು ಆಗ್ತಾಯಿದೆ ಅಂತಂದರೆ ಕೆಲವೊಂದು ಕಿಸ್ಮಿಸ್ ಆಗಲಿ, ಗೋಡಂಬಿ ಆಗಲಿ ಅಥವಾ ಬಾದಾಮಿ ಏನೇ ಒಂದು ಇದ್ದರೆ ಒಂದು ಸ್ವಲ್ಪ ಚೂರು ಚೂರು ನಿಮ್ಮ ಪಾಕೆಟಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು ಸ್ನೇಹಿತರೆ. Small waste cloth, mobile charger, power bank. Power bank ಇವತ್ತು ಇವತ್ತಿನ ಒಂದು ಜಾಗತಿಕ ಜಗತ್ತಿನಲ್ಲಿ ಆಲ್ಮೋಸ್ಟ್ ಎಷ್ಟೋ ಜನ ಪವರ್ ಬ್ಯಾಂಕ್ ಬಿಟ್ಬಿಟ್ಟಿದ್ದಾರೆ ಸ್ನೇಹಿತರೆ. ಒಂದು ಟ್ರೆಂಡಿಂಗ್ ಇತ್ತು ಒಂದು ಐದು ವರ್ಷ ಕೆಳಗೆ ನೋಡಿದರೆ ಎಲ್ಲರ ಹತ್ರ ಪವರ್ ಬ್ಯಾಂಕ್ ಇರಬೇಕು, ಪವರ್ ಬ್ಯಾಂಕ್ ಇರಬೇಕು ಅನ್ನುವಂಥ ಒಂದು ಟ್ರೆಂಡಿಂಗ್ ಇತ್ತು. ಆದರೆ ಇತ್ತೀಚೆಗೆ ನೋಡಿದರೆ ಪವರ್ ಬ್ಯಾಂಕ್ ಕೆಲವು ಹತ್ರ ಕೆಲವರ ಹತ್ರನೇ ಇದೆ ಸ್ನೇಹಿತರೆ. ನಿಮ್ಮ ಹತ್ರ ಪವರ್ ಬ್ಯಾಂಕ್ ಇದ್ದರೂ ಕೂಡ ನೀವು ಅದನ್ನು ತೊಗೊಂಡು ಹೋಗ್ಬೋದು. ಕನ್ನಡಿ ಚಿಕ್ಕದು ಒಂದು ಚಿಕ್ಕದ ಕನ್ನಡಿ. ಯಾಕಂತಂದರೆ ನಾವು ಎಲ್ಲೆಲ್ಲಿ ನಾವು ರಿಮೋಟ್ ಏರಿಯಾದಲ್ಲಿ ಎಲ್ಲೆಲ್ಲಿ ನಾವು ಕೆಲಸ ಮಾಡ್ತೀವಿ, ಯಾವುದೇ ಹುಬ್ಬಳ್ಳಿ ಪ್ರದೇಶದಲ್ಲಿ ಆಗಲಿ ಅಥವಾ ಯಾವುದೇ ಒಂದು ಗ್ರಾಮದಲ್ಲಿ ಆಗಲಿ, ತಾಲೂಕಾ ಪ್ರದೇಶದಲ್ಲಾಗಲಿ, ಜಿಲ್ಲಾ ಪ್ರದೇಶದಲ್ಲಾಗಲಿ ನೀವು ಕೆಲಸ ಮಾಡ್ತಿರ್ತೀವಿ ಅಂತಂದರೆ ಈ ಒಂದು ಎಲೆಕ್ಷನ್ ಡ್ಯೂಟಿ ಆ ಮೂಮೆಂಟಲ್ಲಿ ಇದೆಲ್ಲ ಹಿಡ್ಕೊಂಡು ನಾವು ಹೋಗಿ ತೊಗೊಳಕ್ಕೆ ಆಗಲ್ಲ. ಅದಕ್ಕೋಸ್ಕರ ನೀವು ಹೋಗುವ ಮುಂಚೆನೇ ಇದೆಲ್ಲವನ್ನು ನಿಮ್ಮ ಜೋಡಿಸ್ಕೊಂಡು ನಿಮ್ಮ ಹತ್ರ ಇಟ್ಕೊಂಡ್ರೆ ಒಳ್ಳೆಯದು. ಪಂಚೆ ಅಂದರೆ ಪಂಚೆ ಯಾರಾದರೂ ಹಾಕೋತಾ ಇದ್ದರೆ, ಲುಂಗಿ ಪಂಚೆ ಯಾರಾದರೂ ಹಾಕ್ತಾ ಇದ್ದರೆ, ಅವರು ಜನರಲಿ ಹುಡುಗರು ಹಾಕ್ತಾ ಇರ್ತಾರೆ, ಅವರಿಗೋಸ್ಕರ. Headphone, slip slipper better than shoes. ಹಾಂ, ಇದು ಒಂದು ಮಹತ್ವದ ವಿಷಯ ಸ್ನೇಹಿತರೆ. ಪದೇ ಪದೇ ಸಾಕ್ಸ್ ಹಾಕು, ಆಮೇಲೆ ಶೂ ಹಾಕು, ಆಮೇಲೆ ತೆಗಿ ಅಂತ ಇದರಿಂದನೂ ಕೂಡ ನಿಮಗೆ ಕಷ್ಟ ಆಗ್ಬೋದು. ಆದ ಕಾರಣ ಬೆಟರ್ ಐಡಿಯಾ ಏನು ಅಂತಂದರೆ, ನೀವು ಬೆಟರ್ ಇದು ನಮ್ಮ ಒಂದು ಏನಂತೀರ, ಎಲ್ಲೋ ಇತ್ತದು ಸ್ಲೀಪರ್ ಸ್ಲೀಪರ್ ಹಾಕ್ಕೊಂಡು ಹೋದರೆ ಒಳ್ಳೆಯದು ಅಂತಾರೆ ಸ್ನೇಹಿತರೆ. ಪ್ಲಾಸ್ಟಿಕ್ ಕವರ್ಸು, ವೇಸ್ಟ್ ಕ್ಲಾತು, ಬನಿಯಾನು, headphones, power bank, other things. So ಈ ರೀತಿ ಯಾರೋ ಒಬ್ಬರು ಕ್ರೋಢೀಕರಣ ಮಾಡಿ ನಿಮಗೋಸ್ಕರ ಒಂದು ಇದು ಕೊಟ್ಟಿದ್ದಾರೆ. ಇದು ಕೇವಲ ಸಲಹೆ ಮಾತ್ರ, ಜಸ್ಟ್ ಒಂದು ಸಲಹೆ ಕೊಡ್ತಾ ಇದ್ದಾರೆ. ನೀವು ಹೋಗ್ಬೇಕಾದ್ರೆ ನಿಮಗೆ ಏನೇನು ಬೇಕು ಅದನ್ನೆಲ್ಲ ನೀವು ಇಟ್ಕೊಂಡು ಹೋಗಿ ಅಂತ ಹೇಳಿಬಿಟ್ಟು ಚುನಾವಣಾ ಕರ್ತವ್ಯವನ್ನು ಯಶಸ್ವಿಯಾಗಿ ಪೂರೈಸಿ ಬನ್ನಿ ಅಂತ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ. ಈ ಒಂದು ಸೋಷಲ್ ಮೀಡಿಯಾದಲ್ಲಿ ಹರಡುತ್ತಿರುವಂತಹ ಒಂದು ಮೆಸೇಜ್ ಸ್ನೇಹಿತರೆ, ಒಳ್ಳೆಯ ವಿಚಾರವನ್ನು ಹರಡಿಸಿ ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಅವರಿಗೆ ಕೃತಜ್ಞತೆಯನ್ನು ನಾನು ಸಲ್ಲಿಸುತ್ತೇನೆ. ಹಾಗೂ ಯಾರು ಒಂದು ಎಲೆಕ್ಷನ್ ಡ್ಯೂಟಿಗೆ ಹೋಗ್ತಾ ಇದ್ದಾರೆ ಅವರಿಗೆ ಒಂದು ಅಭಿನಂದನೆ ನಾನು ಸಲ್ಲಿಸುತ್ತೇನೆ ಸ್ನೇಹಿತರೆ. ಆಲ್ the best. ಹೋಗಿ ಪೀಸ್ಫುಲ್ಲಾಗಿ ಇಷ್ಟೆಲ್ಲ ಏನೇನು ಬೇಕು, ಮತ್ತು ಇದು ಬಿಟ್ಟು ಲಿಸ್ಟಲ್ಲಿಲ್ಲ ಸರ್, ಅದಕ್ಕೆ ನಾವು ತೊಗೊಂಡು ಹೋಗಿಲ್ಲ ಅನ್ನುವಂಥ ವಿಚಾರ ಬೇಡ. ನಿಮಗೆ ಇದು ಇದನ್ನು ಬಿಟ್ಟು ಬ ಮತ್ತೆ ಏನಾದರೂ ಆ್ಯಡ್ ಆನ್ ಮಾಡಬೇಕಾದ್ರೆ ಆ್ಯಡ್ ಆನ್ ಮಾಡಿಕೊಂಡು ತೊಗೊಂಡು ಹೋಗಿ ಸ್ನೇಹಿತರೆ. ದಯವಿಟ್ಟು ಇದೆಲ್ಲವನ್ನು ತೊಗೊಂಡು ಹೋಗು ಹೋಗಿ ನಿಮ್ಮ ಒಂದು ಡ್ಯೂಟಿ ಕಂಪ್ಲೀಟ್ ಮಾಡಿ ಸ್ನೇಹಿತರೆ. ಅದರಲ್ಲಿ ಅದಲ್ಲದೆ ನಾವು ತಿಳಿಸಿರುವ ಹಾಗೆ ಯಾರು ವೋಟ್ ಮಾಡ್ತಾ ಇದ್ದಾರೆ ನಾಳೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಥವಾ ಬೇರೆ ಬೇರೆ ಪ್ರದೇಶಗಳಲ್ಲಿ, ಅವರಿಗೆ ಬೇಕಾಗುವಂತಹ ಒಂದು ಲಿಸ್ಟ್ ಕೂಡ ಇದರಲ್ಲಿ ಇದೆ ಸ್ನೇಹಿತರೆ. ನಾನು ಹೇಳಿದ ಹಾಗೆ ಎಲೆಕ್ಷನ್ I D card ಬೇಕು ಅಥವಾ Passport ಇದ್ರೂ ಒಳ್ಳೆಯದು, driving licence, service identity card, government P U S P S U public limited ಕಂಪ್ನೀಸ್ಗಳ I card ಅಥವಾ ಪಾಸ್ಪೋ passbook with photograph issued by bank ಅಥವಾ Post Office, ಅಥವಾ PAN card, smart card issued by R G I under N P R, MNREGA job card, Mahatma Gandhi National Rural Employment Guarantee, Health Insurance smart card issued under scheme of Ministry of Labour, Pension document with photograph, Official identity card issued to M P, M L S, M L Cs, ಆಮೇಲೆ ಲಾಸ್ಟಾಗಿ ಆಧಾರ್ ಕಾರ್ಡ್. ಇಷ್ಟೆಲ್ಲ ಇದ್ದರೆ ನೀವು ಹೋಗಿ ವೋಟ್ ಹಾಕ್ಬೋದು. ಇಷ್ಟೆಲ್ಲ ಇದ್ದೀರಿ ಅಂತಂದರೆ ಇಷ್ಟೆಲ್ಲ ತೊಗೊಂಡು ಹೋಗೋದಿಲ್ಲ. ನಿಮ್ಮ ಹತ್ರ ಯಾವ ಸವಲತ್ತು, ನಿಮ್ಮ ಸವಲತ್ತು ನೋಡಿಕೊಂಡು ನಿಮ್ಮ ಹತ್ರ ಯಾವ ಕಾರ್ಡ್ ನಿಮ್ಮ ಹತ್ರ ಅವೈಲೇಬಲ್ ಇದೆ, ಆ ಒರಿಜಿನಲ್ ಕಾರ್ಡನ್ನು ತೊಗೊಂಡು ಹೋಗಿ ಆ ಎಲೆಕ್ಷನ್ ಬೂತಲ್ಲಿ ನೀವು ಕಾಣಿಸಿದರೆ ನಿಮ್ಮ ಸೀರಿಯಲ್ ನಂಬರ್ ಪ್ರಕಾರ ನೋಡಿಕೊಂಡು ನಿಮಗೆ ಒಂದು ವೋಟ್ ಮಾಡುವಂತಹ ಒಂದು ಅಪಾರ್ಚುನಿಟಿ ಸಿಗುತ್ತೆ ಸ್ನೇಹಿತರೆ. ಸೊ ಆಲ್ the best. ಯಾರು ಡ್ಯೂಟಿಗೆ ಹೋಗ್ತಾ ಇದ್ದಾರೆ ಈ ಒಂದು ಎಲೆಕ್ಷನ್ ಡ್ಯೂಟಿಗೆ, ಅವರಿಗೆ ಆಲ್ the best. ಯಾರು ಮತ ಚಲಾವಣೆ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ ಅವ್ರಿಗೆ ಕೂಡ ಆಲ್ the best. ಎಷ್ಟೋ ಜನ ಫಸ್ಟ್ ಟೈಮ್ ವೋಟರ್ಸ್ ಇದ್ದಾರೆ, ಜನರಲ್ ಎಲೆಕ್ಷನಲ್ಲಿ ಫಸ್ಟ್ ಟೈಮ್ ವೋಟರ್ಸ್ ಇದ್ದಾರೆ. ಸೊ ಅವರಿಗೊಂದು ಮೋಜುಗರ, ಆಮೇಲೆ ಅವರಿಗೆ ಒಂದು ಎಕ್ಸ್ಪೀರಿಯನ್ಸ್ ಇಲ್ಲ. ಸೊ ಯಾರು ನನ್ನ ವಿಡಿಯೋವನ್ನು ನೋಡಿ ಫಸ್ಟ್ ಟೈಮ್ ವೋಟ್ ಮಾಡಿದ್ದಾರೆ, ಆಮೇಲೆ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ ಅಂತಂದರೆ ಅವರು ಕಾಮೆಂಟ್ ಮಾಡಿ ಹೇಳಬಹುದು, ಸರ್ ನಾನು ಹೋದೆ ಸರ್, ಈ ರೀತಿ ಒಂದು ಇದಿತ್ತು, ಈ ನಂದು ನನ್ನ ಒಂದು ಎಕ್ಸ್ಪೀರಿಯನ್ಸ್ ಇದೆ ಅಂತ ಹೇಳಿಬಿಟ್ಟು ಕಾಮೆಂಟ್ ಮಾಡಿ, ಈ ವಿಡಿಯೋ ನಂತರ ಕಾಮೆಂಟ್ ಮಾಡಿ ತಿಳಿಸಬಹುದು ಸ್ನೇಹಿತರೆ. ಹಾಗಾದರೆ ಇದು ಜಸ್ಟ್ ನಾನು ಒಂದು ಇನ್ಫಾರ್ಮೇಷನ್ ಕೊಡಬೇಕು ನಮ್ಮ ಬಾಂಧವರಿಗೆ ಅಂತ ಹೇಳಿಬಿಟ್ಟು, ನಮ್ಮ ಸರ್ಕಾರಿ ನೌಕರರಿಗೆ ಅಥವಾ ವೋಟರ್ಸ್ಗಳಿಗೆ ಅಂಥೇಳಿ ನಿಮಗೆ ನಿಮಗೋಸ್ಕರ ಒಂದು ವಿಡಿಯೋ ನಾನು ಮಾಡಿದ್ದೀನಿ ಸ್ನೇಹಿತರೆ. ಸೊ ಯಾರ್ಯಾರು ಇದನ್ನು ಈ ವಿಡಿಯೋನ ಲೈಕ್ ಮಾಡ್ ಮಾಡ್ತಾ ಇದ್ದಾರೆ, ಲೈಕ್ ಮಾಡಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡಿ. ಯಾರು ನನ್ನ ಒಂದು Nursing Views Kannada YouTube ಚಾನಲ್ಗೆ ಫಸ್ಟ್ ಟೈಮ್ ಆಗಿ ನೀವು ಇದನ್ನು ನೋಡ್ತಾ ಇದ್ದರೆ ನೀವು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇಲ್ಲ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಹಂಚ್ಕೋಬೇಕಂತಂದರೆ ಇದೊಂದು ಒಳ್ಳೆಯ ವಿಚಾರ, ದಯವಿಟ್ಟು ಹಂಚ್ಕೊಳ್ಳಿ ಸ್ನೇಹಿತರೆ. All the best. ನಾನು ನಿಮ್ಮ ರಫೀಕ್ ಸೌದಾಗರ್.